ಮಾಸ್ತರ್ ಏನ್ ಮಾತಾಡ್ಲಕತ್ಯಾನೋ ಇನ್ನೂ ಯಾಕಪ್ಪ ಅಂತಂದ್ರ ಮುಂದೆ ಹದಿನೇಳು ದಿವಸ ನನ್ನ ಕಾರ್ಯಕ್ರಮ
ಹಾ ಹಾ
ಅಂದ್ರ ಮುಂದಾಗುದ ಹಿಂದಾಗುದ ಸದ್ದ ನಡೀತಕ್ಕಂಥವ್ದ ಹೇಳಿ ಹೋದವ್ರು ಯಾರಪ್ಪ ಅಂದ್ರ ನಮ್ಮ ಬಬಲಾದಿ ಚಿಕ್ಕಯ್ಯನವ್ರು.
ಹೌದ ಹೌದ ಹೌದು.
ಅವ್ರು ಹೋದ ನಂತರ ಇವ್ರ ಈಗ
ಈ ಸದ್ದ ಇವ್ರೇ ಈಗ ಸದ್ದ ರೆಡಿ ಆಗ್ಯಾರ ಇವ್ರು.
ಹೌದಿಲ್ಲ? ಮತ್ತಿನ್ ಮುಂದೆ ಹದಿನೇಳು ದಿವಸ ನಾವು ಜರ್ ಇದ್ರು ಅಂದ್ರ ಆ ಹದಿನೇಳು ಕಾರ್ಯಕ್ರಮ ನಡೀತಾವ.
ಹಾ ನಡೀತಾವು.
ತೆಪ್ಪಿ ಹೋದ್ರ ಮತ್ತು ವಾ ಇವ್ರ ವಾಕಿ ತೆಪ್ಪತಾವಿಲ್ಲ.
ಇವ್ ಹರ್ಯಾಗ ಅನ್ಗುಡ್ದ ತತ್ತಂದ್ರೆ ಹೆಂಗ್ ಮಾಡುದ್ರಿ?
ಅದಕ್ಕಪ್ಪ ಮುಂದಾಗುದು ಹಿಂದಾಗುದು ಸದ್ಯ ನಡೀತಕ್ಕಂಥದ್ದು ನಾವು ಹೇಳೋದಲ್ಲ, ನೀನು ಹೇಳುದಲ್ಲ.
ಹಾ ಹಾ ಹೌದೌದೌದು
ಇವತ್ತು ಬೋಳುಬಾಳದಾಗ ಏನ್ ನಡ್ದತ್ತಿ ಇದಟ್ಟೆ ಚರ್ಚೆ, ನಾಳಿದ್ದು ಬ್ಯಾರೆ ಅದು.
ಹೌದೌದ ಹೌದೌದು.
ಇವತ್ತು ನಾವು ನೀವು ಸೇವಾ ಮಾಡಿ ಪೂರ್ವ ಜನ್ಮದ ಪುಣ್ಯ ಇತ್ತಂದ್ರ ಇದು ಬೆಳಕಾಕತಿ.
ಹಾ ಹಾ ಹೌದು.
ಇದ್ರದ್ದು ಏನಾರ ಜರ್ ಮುಗಿದ್ ಬಂದಿತ್ತಂದ್ರ ಮೂರು ಗಂಟೆಗೆ ನೋಡಿದ್ ಮುಕ್ತಾಯ ಆಕ, ಮುಂದಿಂದ ಹೇಳಿ ಹೋದ್ರು ನಾವು ಉಪಯೋಗ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೌದಾ?
ಹೌದೌದು.
ಅದಕ್ಕ ಬಬಲಾದಿ ಚಿಕ್ಕಯ್ಯನವ್ರಕ್ಕಿಂತ ಈಗ ನಮ್ಮವ್ವ ದೊಡ್ಡಕ್ಕಿ, ಹೌದಿಲ್ಲ?
ಏನ್ ಹೌದು ಹೌದೌದು.
ಇನ್ನು ಹದಿನೇಳು ದಿನ ಹಿಂಗ ಹೋಗ್ಲಿ ಅಂತ ಇರ್ಲಿ. ದೇವ್ರ ನಿನಗೂ ನಿನಗೂ ಒಳ್ಳೇದಾಗ್ಲಿ.
ಆಶೀರ್ವಾದ ಇತ್ತಂದ್ರೆ ಹೋಗ್ಬೋದು ಯಾಕ? ಆಗ್ಲಿ ಆಗ್ಲಿ.
ಯಾಕಪ್ಪ ಅಂತಂದ್ರ ಹದಿನೇಳು ದಿನ ಯಾಕ ಒಯ್ದು ಮೂವತ್ತೊಂದು ತಾರೀಕು ತಕ್ಕ ಗಚ್ಚ ದಾಟಿಸಿ ಬಿಡು.
ಹಾ ಹಾ ಹೌದೌದು. ಜೋಳ ರಗಡಕ್ಕಾವ್.
ಮತ್ತೆ ಏನ್ ಇನ್ನು ತಾಡೇ ದಿವಸ ಮತ್ತೆ ಅವನ್ಯಾಕ ಕಡಿಮೆ ಮಾಡೋದು?
ಹಾ ಹಾ
ಅಲ್ಲಿ ಅನ್ಕೊಂಡು ಮತ್ತೆ ನಿನಗೆ ಭಂಡಾರ ಬರ್ತಾವ, ಅವನು ದಾಟಿಸಿ ಬಿಡು.
ಅವನ ಮುಂದಿನ ಊರಾಗ ಮತ್ತೆ ಹೇಳುದ್ರಲ್ಲ.
ಆ ಮುಂದ ಒಂದು ತಿಂಗಳ ಒಟ್ಟ ಪರ್ಯಂತರ ನನ್ನ ಸಂಘ ನಡೆದದ ಇರ್ಲಿ.
ಹಾ ಹಾ
ಯಾಕಪ್ಪ ಅಂತಂದ್ರ ನಾವು ಮೊದಲೇ ಹೇಳಿವು, ವರ್ಷದೊಳಗೆ ಒಂದು ಎರಡು ಕಾರ್ಯಕ್ರಮ ಅಷ್ಟೇ ಮಾಡೋದು.
ಏನ್ರಿಪ್ಪ ಏನ್ರಿದು? ಹೌದೌದು.
ಅದು ನನ್ನ ತಾಯಿ ಆಶೀರ್ವಾದ ತಂದೆಯ ಆಶೀರ್ವಾದ ಇತ್ತಪ್ಪ ಅಂತಂದ್ರ, ಯಾಕಪ್ಪ ಅಂತಂದ್ರ ಪ್ರತಿನಿತ್ಯ ಕಾರ್ಯಕ್ರಮ ನಾವು ಮಾಡಿ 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 ನಮ್ಮ ಚುಂಚನೂರ್ ಮ್ಯಾಳಿಗೆ ಕೊಟ್ಟು ಬಿಟ್ಟೆವು, ಹೌದಿಲ್ಲ?
ಹಾ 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 ಎಲ್ಲ ಮುಗಿಸಿ ಕೊಟ್ಟು ಬಿಟ್ಟಿವು. ಹೌದೌದು.
ಅದಕ್ಕೆ ನೀವಾರ ಮುಂದೆ ಹೋಗ್ಲಿ ಅಂತೇಳಿ.
ಹಾ ಹಾ
ಯಾಕಪ್ಪ ಅಂತಂದ್ರ ಈಗ ಏನಾಗಾಕತ್ತೈತಿ ಅಂತಂದ್ರ ನಮ್ಮ ಚುಂಚನೂರು ಮಾಸ್ತರನ ಮಾತು ಕೇಳಿದ್ರ
ಏನಾಯ್ತ್ರಿಪ್ಪ? ಕೇಳಿದ್ರ
ನಾವು ಹೊಳ್ಳಿ ಏನು ಮಾತಾಡಬೇಕು ಅನ್ನೋದು ನನಗ ತಿಳಿವ.
ಹೌದೌದೌದು.
ಯಾಕ ಅಂತ ಮಾತ ಸನ್ನಿವೇಶನ ತಂದಿಟ್ಟ
ಅಂತ ಪದಾನ ಹಾಡಿಬಿಟ್ಟಾನ.
ಶ್ರೀದೇವಿ ವಿಷ್ಣು ದೇವರ ಪೂಜಾ ಮಾಡಿದ.
ಹಾ ಮಾಡಿದ.
ಆ ಶ್ರೀದೇವಿಗೆ ಗಂಡಿಲ್ಲ ಮಾಸ್ತರ.
ಇಲ್ಲ ಯಪ್ಪ. ಏ
ವಿಷ್ಣು ಪುರಾಣ ತೆಗೆದು ನೋಡು, ಹತ್ತು ಅವತಾರದೊಳಗ ಅವನ ಪಾದ ಸೇವೆಯನ್ನು ಮಾಡಿದ.
ಹಾ
ಆಗ ಶ್ರೀದೇವಿ ಯಾರಕ್ಕಿ?
ಯಾರಕ್ಕಿ?
ನನ್ನಪ್ಪನ ಪಾದ ಸೇವಾ ನೀ ಮಾಡಿದಿ, ನಿನ್ನ ಪಾದ ಸೇವಾ ನಾ ಯಾಕೆ ಮಾಡ್ಬೇಕಾಗೈತಿ?
ಹಾ ಹೌದು.
ನನ್ನ ಸೇವಾ ನೀ ಮಾಡಿದಿ, ನಿಂದ ನಾ ಮಾಡಿಲ್ಲ.
ಹಲೋ ಹಲೋ. ಹಾ ಮಾಡಿಲ್ಲ.
ಇರಬಹುದು, ಆದ್ರೆ ನಿಂದ ಮಾಡಿದ್ದಿತ್ತಂದ್ರು ಇರಬಹುದು.
ಹೌದು. ಹಾ ಹಾ
ಆದ್ರ ಆಕಿ ಶ್ರೀದೇವಿ ನನ್ನಪ್ಪ ಪರಮಾತ್ಮನ ಪಾದ ಸೇವೆ ಮಾಡ್ಯಾಳ, ಅವನಿಗೆ ಸತಿಯಾಗಿ ಬಂದಾಳ.
ಹೌದು. ಬಂದಳ.
ಅದಕ್ಕ ನೀ ಮಾತಾಡಿದಕ್ಕಷ್ಟೇ ಉತ್ತರ ಇದು ಕೂಡ್ಸಲಾಗ್ತದ.
ಹಾ ಹಾ ಹೌದು.
ನಾ ನಿನಗ್ ಹುಟ್ಟಬಾರದು, ನೀ ನನಗ್ ಹುಟ್ಟಬಾರದು.
ಹೌದೌದು.
ಹೊತ್ತಿ ಹೊಂಡು ತನಕ ನೀ ಅಚ್ಚಕ ಇರಬೇಕು, ನಾ ಈಚಕ ಇರಬೇಕು.
ಹಾ ಹಾ ಹೌದೌದ.
ಈಗ ಎದಿ ಮ್ಯಾಗ ಮಲಿ ಹುಟ್ಟ್ಯಾವು, ಅದಕ್ಕೆ ಮಲಿಗ ಮಲಿಗೆ ಹಾಲದಾವು.
ಮಲಿ ಹುಟ್ಟ್ಯಾವು, ಹಾಳದಾವು.
ನಿನಗ ಮಲಿ ಹಾಲು ಕುಡಿಸಿ ಜೋಪಾನ ಮಾಡಿ ದೊಡ್ಡಕ್ ಮಾಡಿ ಏನು ಮಾಸ್ತರ್ ಮಾತಾಡಕತ್ತೀವು?
ಮಾಸ್ತರ ನಿನ್ನ ಹಾಡಾರ ಹೆಂಗ್ ಕೇಳ್ತಿರ್ಬೇಕು ಅವ್ರು ಹದಿನೇಳು ತಾರೀಕ್ ಮಟ್ಟ ದಾವ ಅಂತ.
ಇರ್ಲಿ ಮಾಸ್ತರ್ ಮಾತಾಡಿದ ಕರೆ ನನಗ ಬಾಳ ಸಂಶಯ ಬರ್ಲಾಕತ್ತೈತಿ ನಿಂದ ಪದೇ.
ಹಾ ಹಾ ಏನ್ ಸಂಶಯ ಬರಾಕತೈತ್ರಿ ಗುರುಗಳ?
ಅಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ನಿನಗ ಹುಟ್ಟ್ಯಾರ ಅಂತಂದ್ರ
ಹಾ ಹಾ
ಅವ್ರಿಗೆ ಏನ್ ಹಿಂದ
ಅದಾರು.
ಮತ್ ಇವ್ರು ಮೂರು ಮಂದಿಯು ಮಲಿ ಹಾಲು ಕುಡಿಸ್ಬೇಕಾದ್ರ ಮತ್ತಿದ
ಹಾ ಹೆಂಗ್ ಕುಡಿಸಳು?
ಅದನ್ನ ಹಿಂದಾಗಡೆ ನೀವ ಕೇಳ್ರಿ, ಕರ್ಕೊಂಡ್ ಹಿಂದಾಗಡೆ ಹೋಗಿ
ಅಲ್ಲಿ ಪಾಳೆ ಮುಗುದಂತ ಕರಿತೋಡ್ರಿ ನಾವು.
ನೀವು ಆ ಕಡೆ ಹಿಂದ್ ಹೋಗ್ರಿ.
ಹೌದೌದು ಹೌದು.
ಹೌದಿಲ್ಲ? ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ನಿನಗ ಹುಟ್ಟಿಲ್ಲ, ನಿನ್ನ ಮಲಿ ಹಾಲು ಕುಡ್ದಿಲ್ಲ, ನೀ ನನಗ ತಾಯಲ್ಲ, ನಾ ನಿನಗ ಮಗ ಅಲ್ಲ, ನಿನಗ ನಾ ಹುಟ್ಟಿಲ್ಲ.
ಹುಟ್ಟಿಲ್ಲ, ಕುಡ್ದಿಲ್ಲ, ಹುಟ್ಟೇ ಇಲ್ಲ.
ಮಾಸ್ತರ್, ಇದು ನಿನಗ ನಾ ಹೇಳೋದು.
ಹೌದೌದು.
ಬ್ರಹ್ಮ ನಿನಗ ಹುಟ್ಟಿಲ್ಲ, ವಿಷ್ಣು ನಿನಗ ಹುಟ್ಟಿಲ್ಲ, ಶಿವ ನಿನಗ ಹುಟ್ಟಿಲ್ಲ, ನಿನ್ನ ಮಲಿ ಹಾಲು ಕುಡದಿಲ್ಲ.
ಹುಟ್ಟಿಲ್ಲ, ಹುಟ್ಟಿಲ್ಲ, ಹಾ ಕುಡ್ದಿಲ್ಲ.
ನಮ್ಮ ಅಪ್ಪಗ ನಾ ಹುಟ್ಟಿ ಅನ್ನುವಂಗ ಹದಿನೆಂಟು ಪುರಾಣದೊಳಗ ಲೇಖ ತೆಗೆದ ಮಾಸ್ತರ ಬಳು ಬಾಳದಾಗ ಹೋಗ್ತೀನ.
ಹಾ ಹೌದೌದೌದು.
ಮತ್ತೆ ನಿನಗ್ಯಾಕ ನಾ ಹುಟ್ಟಬೇಕಾಗೈತಿ?
ನಿನಗೆ ಯಾಕೆ ಹುಟ್ಟಬೇಕಾಗೈತಿ?
ಹೌದಿಲ್ಲ?
ಹೌದಾ?
ಮತ್ತ ನಿನ್ನ ಮಲಿ ಹಾಲು ಕುಡ್ದಿನಿ ಅಂತಂದ್ರ ನಾ ಏನು ಬಾಳ ದೊಡ್ಡವಾಗೋದಿಲ್ಲ.
ಆಗೋದಿಲ್ಲ.
ಅದಕ್ಕ ಮಾಸ್ತರ ಹಿಂಗ್ಯಾಕ ಹಾಡಾಕತ್ತಿ ಅನ್ನೋದು ನನಗ ತಿಳಿವಾತಿದು.
ಹಾ ಇದ್ ನೀತಿ ಕಣ್ಣಾಗದ ನಾವು ಏಕ ಹಾಡಿಕಿದಾವತ್ ಮೊದಲ ಹೇಳ್ತಾನ ನಾವು.
ಹೌದಿಲ್ಲ?
ಹೌದ್.
ಬೆಳಸು ನಿನ್ನ ಸ ಗಾಯತ್ರಿ ದೇವಿಯಿಂದ ಸರಸ್ವತಿನ ಹುಟ್ಟಿಸು, ಪಾರ್ವತಿನ ಹುಟ್ಟಿಸು, ಲಕ್ಷ್ಮಿನ ಹುಟ್ಟಿಸು, ದುರ್ಗಾದೇವಿನ ಹುಟ್ಟಿಸು, ನಿನ್ನ ಹೆಣ್ಣೆಂಬ ವಂಶವೆಲ್ಲ ನಿನ್ನ ಹೆಣ್ಣಿನಿಂದ ಹುಟ್ಟಿಸು.
ಬೆಳಸ್. ಹಾ ಹಾ ಯಾರ್ಯಾರ ಹುಟ್ಟಿಸ್ತಿ ಹುಟ್ಟಿಸ್. ಹಾ ಹಾ
ಆದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ನೀನು ಹುಟ್ಟಿಸಿದಿ, ನಿನ್ನ ಧರ್ಮ ಕೆಟ್ಟೈತಿ, ಅಲ್ಲಿ ಮುಗದ ಹೋಯ್ತು.
ನಿನಗ ಹೌದೌದು. ಹಾ ಹಾ
ಈಗ ನೀ ಹುಟ್ಟಿಸಿ ನಂದಿಲ್ಲ, ನಿನಗ ನಾ ಹುಟ್ಟಿಲ್ಲ, ನಿನಗ ನನಗ ಸಂಬಂಧ ಇಲ್ಲ, ನೀ ನನಗ ತಾಯಿನ ಅಲ್ಲ, ನಿನ್ನ ಮಲಿ ಹಾಲು ನಾ ಕೊಡದಿಲ್ಲ.
ಹಾ ಹುಟ್ಟಿಲ್ಲ. ಹೌದು. ಅಲ್ಲ, ಕುಡ್ದಿಲ್ಲ.
ಹೌದಿಲ್ಲ?
ಹೌದು.
ಮಾಸ್ತರ್ ಏನು ಮಾತಾಡ್ತಿ ಮಾತಾಡ, ಮುಂದಿನ ಪಾಳೆ ನಿನಗ ನನಗ ಬಾಳ ಅಂತರ ಐತಿ.
ಹಾ ಹಾ ಹೌದು.
ನೀ ಸುಮ್ಮ ಒಟ್ಟ ಏನೈತಪ್ಪ ಅಂತಂದ್ರ ಹೊತ್ತು ಹೊಂಡುತನ ಹಿಂಬಡ ತುಳ್ಕೊಂಡು ಬಾಳೆ ಮಾಡೋದು ಅಷ್ಟೇ.
ಜರ. ಹೌದೌದು.
ನಾ ಮುಂದ ಅಂದಿ
ನಿನ್ನ
ನಿಂದೇನು ಇಲ್ಲ, ನಿಂದೇನು ಇಲ್ಲ.
ಅಲಾವ ಇಲ್ಲ ನಿನಗ, ಹಾ.
ಗಾಯತ್ರಿ ಯಾರಿಗೆ ಹುಟ್ಟ್ಯಾಳ?
ಯಾರಿಗ ಹುಟ್ಟ್ಯಾಳ?
ನಮ್ಮ ಅಪ್ಪ ಹುಟ್ಟ್ಯಾಳ.
ಹೌದು.
ನಿನ್ನ ಶ್ರೀದೇವಿ ಯಾರಿಗೆ ಹುಟ್ಟ್ಯಾಳ?
ಯಾರಿಗ ಹುಟ್ಟ್ಯಾಳ?
ನನಗೆ ಹುಟ್ಟ್ಯಾಳ.
ಹೌದು.
ನಿನ್ನ ಪಾರ್ವತಿ ಯಾರಿಗೆ ಹುಟ್ಟ್ಯಾಳ?
ಯಾರಿಗ ಹುಟ್ಟ್ಯಾಳ?
ನನಗೆ ಹುಟ್ಟ್ಯಾಳ.
ಹೌದು.
ಇದನ್ನ ಮಾತ ನೀ ಹೇಳಿದಕ್ಕಾಗಿ ನಾ ಹೇಳಾಕತ್ತೀನಿ. ಈಗ ನಾ ಹೇಳುವಂತ ವಿಷಯ ಅಲ್ಲಿ ಅಂದ್ರೆ ಹೆಣ್ಣು ನನಗೆ ಹುಟ್ಟೈತೆ ಅಂದ್ರೆ ನಂದು ಕೂಡ್ಸಾಲಾಕತ್ತಿ ಇಲ್ಲಿ.
ಅಲ್ಲ ಅಲ್ಲ. ಹೌದು.
ನೀ ಮಾತಾಡಿದಕ್ಕಾಗಿ ಹೇಳಾಕತ್ತೀನು.
ನಿನಗೆ ತೋಡಿ ಕೊಡಾಕತ್ತೀವಿ ಇದನ್ನ.
ಹೊತ್ತು ಹೊಂಡು ತನಕ ಲಕ್ಕನ ಮಾಸ್ತರ ಕೂಡ್ಸಾಲ ಮಾಡಬೇಡ ಅಂತೇಳಿ ಇದು ಒಂದನೇ ಸಂದಿನ ವಿನಂತಿ ನೀಡಿದ.
ಹಾ. ನಿನಗ ವಾರ್ನಿಂಗ್.
ಹೌದಿಲ್ಲ?
ಹೌದ್.
ಅದಕ್ಕೆ ಮುಂದೆ ಏನು ಮಾತಾಡ್ತೀವಿ ಮಾತಾಡು.
ಮುಂದೆ ಹೆಂಗ ಬರ್ತಿ?
ಹೌದಿಲ್ಲ?
ಹೌದ್.
ಶ್ರೀದೇವಿಕ್ಕಿಂತ ಹಿಂದಾಗಡೆ ಗಣಪತಿ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಮಾಸ್ತರ ಅವ ಹಿಂದ ಹುಟ್ಲಿ, ನಿನ್ನೆ ಹುಟ್ಲಿ, ಮೊನ್ನೆ ಹುಟ್ಲಿ, ಏನು ಪೂಜೆನ ನಿಂಬುದಾತೋ ಏನು ನಂಬುದಾಯ್ತೋ?
ಹಾ. ಹೌದಾ? ನಂಬದಾಗೈತು.
ಹೌದಿಲ್ಲ?
ಹಾ ಹಾ.
ಇವತ್ತ ಒಂದು ಸ್ತೋತ್ರ ಮಾಡ್ಬೇಕಾದ್ರೆ ಒಂದು ನಾಟಕ ನಡೀಲಿ, ಒಂದು ಕೀರ್ತನ ನಡೀಲಿ, ಒಂದು ಭಜನೆ ನಡೀಲಿ, ಒಂದು ಶಾವರಿಕೆ ನಡೀಲಿ, ಪ್ರಥಮದಲ್ಲಿ ಬಂದ ಯಾರು ಸ್ತೋತ್ರ ಮಾಡ್ತಾರೋ?
ಮಾಡ್ಬೇಕಾದ್ರ ಹೌದು. ಹಾ. ಯಾರ್ದು ಮಾಡ್ತಾರ?
ಗಣಪತಿದ ಮಾಡ್ತಾರ.
ಹೌದು ಯಪ್ಪ.
ಹೌದಿಲ್ಲ?
ಹೌದ್.
ಅಂತ ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ, ಹೌದಿಲ್ಲ, ಎಲ್ಲರೊಳಗ ಶ್ರೇಷ್ಠ ಪದವಿಯನ್ನು ಪಡ್ಕೊಂಡವ ಯಾರು?
ಹಾ. ಹೌದಾ? ಹಾ ಹಾ. ಯಾರು ಯಪ್ಪ?
ಯಾವ ನನ್ನಪ್ಪ ಗಣೇಶ್ವರ.
ಗಣೇಶ.
ಹೌದಿಲ್ಲ?
ಹೌದು.
ಅವನ ಸ್ತೋತ್ರ ಮಾಡ್ಬೇಕಂತೇಳಿ ಶ್ರುತಿ ಸಾರ್ತೈತಿ.
ಸಾರ್ತದ.
ಹೌದಿಲ್ಲ?
ಹೌದಾ?
ಅದಕ್ಕೆ ನಮ್ಮಪ್ಪ ಭೂಮಿ ಮ್ಯಾಲ ಪೂಜೆ ಆಗ್ಯಾನ.
ಹಾ. ಪೂಜೆಗ್ಯಾನ.
ಹಿಂದಿನ ವಿಷಯ ಬೇಕಾಗಿಲ್ಲ.
ಹೌದಾ?
ಹಿಂಗ ಭೂಮಿ ಮ್ಯಾಲ ಅವನ ಉಸಿರು ಆದ್ರೂ ಹೆಸರು ಉಳ್ದೈತಿ.
ಹಾ. ಹೆಸರು ಉಳ್ದದ.
ಹಂಗ ನಿನ್ನ ಹೆಸರು ಉಸಿರು ಆದ್ರೂ ಹೆಸರು ಉಳ್ದಾಕಿ ಯಾರ
ಯಾ ದೇವಿ ಏಕಿ?
ಹೇಳ ಮಾಸ್ತರ್, ರಗಡೈತಿ.
ರಗಡದಾವ ತಗದು ಹೇಳ, ನಿನ್ನ ಜೀವನ ಹತ್ರಾಗ ಆಗೈತಿ.
ಹೌದಿಲ್ಲ?
ಹೌದಾ?
ಅದಕ್ಕ ಮಾಸ್ತರ್ ಯಾಕೋ
ಹಾ. ಜರ ನಿತ್ ನಿದ್ದಿಗೆಟ್ಟ ನಡ್ರಿ. ಹೌದ್ ಹೌದಾ?
ಎಲ್ಲಿ ಗಡಬ ಗಡಬಡಿ ಮಾಡಾಕತ್ತಾನ ಮಾಸ್ತರ್. ಕರಿ ಚಾ ಕುಡಿ, ಹಾಲ್ ಮತ್ತ ಹೌದಿಲ್ಲ, ಹಾಲ ಹಾಲ್ ಹಾಕಿದ್ ಕುಡಿಬೇಡ, ಮತ್ತೆ ನಿದ್ದೆ ಬರ್ತೈತಿ ನಿನಗ.
ಕುಡಿ ಒಂದ್ ಸ್ವಲ್ಪ ಜರ ನಿಶೆ ತಳಗಿಳಿಲಿ. ಹೌದ್. ಹಾ ಹಾ.
ಕರಿದ ಕುಡಿ, ಮುಂದಿನ ಪಾಳ್ಯಕ್ಕೆ ಎಚ್ಚರ ಆಗ್ತೈತಿ.
ಆಕೈತಿ ಆಕೈತಿ.
ಹೌದಿಲ್ಲ?
ಸ್ಯಾಣದಾನವ ನೋಡಾಕೈತ ನಿನ್ನ ಈಗ ಅವ.
ಇರ್ಲಿ.
ಹಾ ಹಾ.
ಅದಕ್ಕ ಮಾಸ್ತರ ಬಾಳ ಸುತ್ತ ಹಾಕಿದಿ, ಇದು ಹೋಗಿ ಗುರಿ ಮುಟ್ಟುದಿಲ್ಲ.
ಮುಟ್ಟೋದಿಲ್ಲ ಮುಟ್ಟೋದಿಲ್ಲ.
ಒಂದ್ ಹಾದಿ ಹಿಡ್ಕೊ ಅಂದ್ರ ಹೋಗಿ ಮುಟ್ಟತಿ.
ಹಾ. ಮುಟ್ತದ.
ನಾನು ಅಷ್ಟೇನ್ ಬಲ್ಲವಲ್ಲ, ಸುಮ್ಮನೆ ಒಂದ್ ಜರ ಕೂಡ್ಸಾಲ ಮಾಡೋಣತ್ಲೆ ನಾನ್ ನಿನಗೆ ಮಾತಾಡಕತ್ತೀನಿ.
ಅಲ್ಲ ಅಲ್ಲ, ಜರ ತಿಳಿಸಿ ಹೇಳಿ ಒಟ್ಟ.
ಹೌದಿಲ್ಲ?
ಹೌದ್.
ಅದಕ್ಕೆ ನಿಮ್ಮವ್ ಯಾರ, ನಮ್ಮಪ್ಪ ಯಾರ, ಇಷ್ಟೇ ಚರ್ಚೆ ನಡಿಬೇಕಾಗಿದೆ ವಿಷಯ.
ಯಾರ ಯಾರ ಎಲ್ಲಿ ಕಡಿತೈತೆ ಅಲ್ಲೇ ತೋರ್ಸ್ಕೊಂಡ್ ಬಿಡುದು.
ದೇಶದೋಳು ಕಪರಟ್ಟಿ ಊರ ಜಾಯಿರಾತು ಸುತ್ತ ನಾಡಗ, ಯೋಗಿಯ ಮುಗಿ ಬಂದ ನೆನದನೋ ಕೇಳ್ರಿ ಮುತ್ತಿನ ಗದ್ದಿಗೆ ಮ್ಯಾಗ. ಪಚನಟ್ಟಿ ಬಾಳಪ್ಪ ಗುರು ನನಗ ಹಿಂಗ ಬರದ ಹೇಳಿದೋ ಹಿಂಗ.
ನಟ್ಟಿ ಬಾಳಪ್ಪ ಗುರು ನನಗ ಹಿಂಗ ಬರದ ಹೇಳಿದು ನನಗ.
ತಿಳ್ಕೊಂಡ ಹಾಡೊಂದು ಸಬದಾಗ ಇವತ್ತ ಬಳು ಬಾಳ ಊರಾಗ.
ಒಡಿಯ
ಸಾಯುವ ತನಕ ಹೆಣ್ಣಿನ ವಂಶಕ,
ಸಾಯುವ ತನಕ ಹೆಣ್ಣಿನ ವಂಶಕ,
ಸಾಯುವ ತನಕ ನಿಮ್ಮ ಹೆಣ್ಣಿಗೆ,
ಸಾಯುವ ತನಕ ನಿಮ್ಮ
ಎಲ್ಲಿಗೆ
ಶರಣ ಮಾಡಿಲ್ಲ ಹೋಗ, ಆ ಹೆಣ್ಣಿಗೆ ಶರಣ ಮಾಡಿಲ್ಲ ಹೋಗ.
ಶರಣ ಮಾಡಿಲ್ಲ ಹೋಗ.
ಏನೈತಿ ಜೀವನದಾಗ
ಐತಿ ಜೀವನದಾಗ
ಹೋಗೋದೈತೆ ಮಲ್ಲಾಗ, ತಿಲ್ಲದ ಕೊಳ್ಳೋದೈತಿ ಜಂತಿಲದ ಮನೆಯಾಗ, ಚಿಂತಿಲದ ಕೊಳ್ಳೋದೈತಿ
ಕೊಂಡ್ರೋದೈತಿ ಜಂತಿಲದ ಮನೆ, ಚಿಂತಿಲದ ಕೊಂಡ್ರೋದೈತಿ ಜಂತಿಲದ ಮನೆಯಾಗ.
ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಚಿಂತಿಲದ
ಹೋಗುದೈತೆ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತೆ ಮಣ್ಣಾಗ.
ಏಯ್
ಕೊಳ್ಳೋದೈತಿ ಜಂತಿಲದ ಮನೆಯಾಗ, ಚಿಂತಿಲದ ಕೊಳ್ಳೋದೈತಿ ಜಂತಿಲದ ಮನೆಯಾಗ.
ಹೋದೈತೆ ಮನೆಯಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ.
ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ,
ಐತಿ ಜೀವನದಾಗ ಹೋಗುದೈತೆ ಮಣ್ಣಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ.
ಜೀವನದಾಗ
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ,
ಚಿಂತಿಲದ ಕೊಂಡ್ರೋದೈತಿ ಜಂತಿಲದ
ಮನೆಯಾಗ,
ಚಿಂತಿಲದ ಕೊಂಡ್ರೋದೈತಿ ಜಂತಿಲದ ಮಣಿಯಾಗ.
ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಚಿಂತಿಲದ ಕೊಳ್ಳೋದೈತಿ ಜಂತಿಲದ ಮನಿಯಾಗ ಚಿಂತೆಲದ ಕೊಳ್ಳೋದೈತಿ ಚಿಂತೆಲದ ಮನಿಯಾಗ.
ಹ ಏ ಏ ಏ ಅದಕ್ಕ ಸಭಾ ಬಾಳ ಶಾಂತ ರೀತಿಯಿಂದ ಕುಂತೈತಿ.
ಹೌದಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ಬಾಳ ಮಾತಾಡಿ ದೈವಕ್ಕೆ ವಜ್ಜೆ ಆಗಬಾರದು.
ಹೌದೌದು.
ಹೌದಿಲ್ಲ?
ಹಾ.
ಇನ್ನು ಐದು ನುಡಿ ಚಾಲ ಅಂದ ಯಥಾ ಪ್ರಕಾರ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಚೊಂಚನೂರು ಹೆಣ್ಮಗಳಿಗೆ ಹೋಗ್ತದ.
ಕ್ಯಾಲಿ ಹಾಡಿ ಹೋಗ್ತದ.